ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಮೋಷನ್ ಮಾಡುವಾಗ ಸ್ಕಿನ್ ಎಕ್ಸ್ಟೆನ್ಷನ್ ಆಗುತ್ತೆ. ಯಾಕೆಂದರೆ ಆ ಗುದದ್ವಾರದ ಫಿಲ್ಟರ್ಸ್ನಲ್ಲಿ ಚರ್ಮ ಲೂಸ್ ಆಗಿರುತ್ತೆ. ನಮ್ಮ ಚರ್ಮವನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಸ್ಪ್ಲೀನು ಮತ್ತು ಪ್ಯಾನ್ಕ್ರಿಯಾಸ್. ಪೈಲ್ಸ್ಗಳಲ್ಲಿ ಎರಡು ಥರ ಇದೆ. ಒಂದು ಬ್ಲೀಡಿಂಗ್ ಪೈಲ್ಸ್, ಒಂದು ನಾನ್ ಬ್ಲೀಡಿಂಗ್ ಪೈಲ್ಸ್. ಬ್ಲೀಡಿಂಗ್ ಪೈಲ್ಸ್ ಆಗ್ತಕ್ಕಂಥದ್ದು ಸ್ಟಮಕ್ನಲ್ಲಿ ಹೀಟ್ ಜಾಸ್ತಿ ಆದಾಗ ಮತ್ತು ಸಣ್ಣ ಕರುಳಿನಲ್ಲಿ ಹೀಟ್ ಜಾಸ್ತಿ ಆದಾಗ ಬ್ಲೀಡಿಂಗ್ ಪೈಲ್ಸ್ ಆಗುತ್ತೆ. ಅದು ಕಡಿಮೆ ಆಗಲಿಕ್ಕೆ ನೀವು ಎರಡೂ ಕೈನಲ್ಲಿ ನೋಡಿ, ಈ ಗ್ರೀನ್ ಕಲರ್ ಎರಡೂ ಕೈ ತೋರು ಬೆರಳ ಬುಡಕ್ಕೆ ನೀವು ಗ್ರೀನ್ ಕಲರನ್ನು ಹಾಕಬೇಕು. ಈ ಥರ ಈ ಕಡೆ ಮತ್ತು ಈ ಕಡೆ ಎರಡೂ ಕೈ ತೋರು ಬೆರಳ ಬುಡಕ್ಕೆ ನೀವು ಗ್ರೀನ್ ಕಲರನ್ನು ಹಾಕಿ. ಜೊತೆಗೆ ಕಾಲ್ನಲ್ಲಿ ಬರ್ತಕ್ಕಂಥ SP6 ಮತ್ತು ST36 ಅಂತಕ್ಕಂಥ ಪಾಯಿಂಟ್ಗಳನ್ನು ಪ್ರೆಸ್ ಮಾಡಿ. ಇದನ್ನು ಪ್ರೆಸ್ ಮಾಡಿದಾಗ ಅವಾಗ ಸ್ಟಮಕ್ ಸ್ವಲ್ಪ ಕೂಲ್ ಆಗುತ್ತೆ. ಆವಾಗ ಆ ಬ್ಲೀಡಿಂಗ್ ಎಲ್ಲ ನಿಂತು ಹೋಗುತ್ತೆ. ಇನ್ನೊಂದು ನಾನ್ ಬ್ಲೀಡಿಂಗ್ ಪೈಲ್ಸ್ ಆಗುತ್ತೆ. ಅದು ಯಾವಕ್ಕಾಗತ್ತೆ ಅಂತಂದ್ರೆ ಮಲಬದ್ಧತೆ ಆದಾಗ ಆಗತ್ತೆ. ಉಸಿರು ಉಸಿರಿ ಮೋಷನ್ ಮಾಡಿದಾಗ, ಮೋಷನ್ ಗಟ್ಟಿ ಆದಾಗ, ಪ್ರೆಷರ್ ಹಾಕಿ ಮೋಷನ್ ಮಾಡಿದಾಗ ಆ ಥರ ಆಗತ್ತೆ. ಅದಕ್ಕೇನು ಮಾಡಬೇಕು ಅಂತಂದ್ರೆ ಕಾಲ್ನಲ್ಲಿ ಬರ್ತಕ್ಕಂಥ SP6 ಅಂತಕ್ಕಂಥ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ಈ ಪಾಯಿಂಟ್ಗಳನ್ನು ದಿನಕ್ಕೆ 20-20 ಸಲ ಎರಡೂ ಕಾಲಲ್ಲಿ ಪ್ರೆಸ್ ಮಾಡಬೇಕು. ಇದನ್ನು ಇನ್ನೊಮ್ಮೆ ತೋರಿಸ್ತೀನಿ. SP6 ಅಂತ ಕಾಲಲ್ಲಿ ಬರುತ್ತೆ ನೋಡಿ. ಆ ಮಣಿಕಟ್ಟಿನ ಮೇಲೆ 4 ಬೆರಳು ಮೇಲ್ಗಡೆಗೆ, ಹೆಬ್ಬೆರಳು ಸೈಡ್ ಒಳಭಾಗದಲ್ಲಿ ಇದನ್ನ 20-20 ಸಲ ಪ್ರೆಸ್ ಮಾಡಿ ಎರಡು ಕಾಲಲ್ಲಿ. ಮೋಷನ್ ಕ್ಲಿಯರ್ ಆಗಲಿಕ್ಕೆ ನೀವು ಈ ಹೆಬ್ಬೆರಳು ಬುಡಕ್ಕೆ ಡಾರ್ಕ್ ಬ್ಲೂ ಕಲರ್ ಹಚ್ಚಿ. ಇದಕ್ಕೆ ಡಾರ್ಕ್ ಬ್ಲೂ ಕಲರ್ ಹಚ್ಚಿದಾಗ ನಿಮಗೆ ಮೋಷನ್ ಈಸಿ ಆಗುತ್ತೆ, ಮಲಬದ್ಧತೆ ಆಗಿದ್ದು ಹೋಗುತ್ತೆ. ಆ ಥರ ಪೈಲ್ಸ್ ಆಗಿರೋದು ಹೋಗುತ್ತೆ. ಪೈಲ್ಸ್ ಮೊಳಕೆ ಥರ ಆಗಿತ್ತು ಅಂತಂದ್ರೆ ಇನ್ನೊಂದು ರೆಮಿಡಿ ಇದೆ. ಈ ಊದ ಶಂಖ ಇರುತ್ತೆ ನೋಡಿ, ಅದು ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ, ಆ ಶಂಖವನ್ನ ಗಂಧ ತೆಗೆಯೋ ಕಲ್ ಮೇಲೆ ಚೆನ್ನಾಗಿ ತೆಗೆದು ಅದ್ರಲ್ಲಿ ಬರ್ತಕ್ಕಂಥ ಗಂಧವನ್ನ ಆ ಗುದದ್ವಾರ ಆ ಮೊಳಕೆ ಬಂದಿರತಕ್ಕಂಥ ಪಾಯಿಂಟಿಗೆ ಹಚ್ಚಿದ್ರೆ ಒಂದು 2-3 ದಿವಸ ಹಚ್ಚಿ ಸಾಕು, ನಿಮ್ಗೆ ಜೀವಮಾನದಲ್ಲಿ ಮತ್ತೆ ಪೈಲ್ಸ್ ಮೊಳಕೆ ಆಗೋದಿಲ್ಲ.
ಈ ಥರ ರೆಮಿಡಿಗಳನ್ನು ಉಪಯೋಗಿಸಿ ಮಾತ್ರೆಗಳಿಂದ ದೂರ ಇರಿ. ನಾವು ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಳ್ಬಹುದಾದಂಥ ಒಂದು ಚಿಕಿತ್ಸೆಗಳು. ಇವುಗಳನ್ನು ಮಾಡಿಕೊಂಡು ನೀವು ಮನೆಯಲ್ಲೇ ನೀವು ಕ್ಯೂರ್ ಮಾಡ್ಕೊಳ್ಳಿ, ಮಾತ್ರೆಯಿಂದ ದೂರ ಇರಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.